ಕೊತ್ತೂರು ಮಹಾರಾಜ್ಗೆ.
ಕೋಲಾರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ. ಕಾಂಗ್ರೆಸ್ನ ಲಕ್ಷ್ಮೀದೇವಿ ರಮೇಶ್ ಅಧ್ಯಕ್ಷರಾಗಿ, ಸಂಗೀತಾ ಜಗದೀಶ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಕಾಂಗ್ರೆಸ್ನಲ್ಲಿ ಬಂಡಾಯ ಎದ್ದು ಜೆಡಿಎಸ್ ಪಕ್ಷೇತರ ಹಾಗೂ ಕಾಂಗ್ರೆಸ್ ಸದಸ್ಯರನ್ನು ಸೆಳೆದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ಮಾಜಿ ನಗರಸಭೆ ಅಧ್ಯಕ್ಷ ಮುಬಾರಕ್ಗೆ ಹಿನ್ನಡೆಯಾಗಿದೆ. ಸದಸ್ಯ ಬಲದ ಸಂಖ್ಯೆ ಇಲ್ಲದೆ ಕೊನೆ ಕ್ಷಣದಲ್ಲಿ ಅಧ್ಯಕ್ಷ ಸ್ಥಾನದ ನಾಮಪತ್ರ ವಾಪಸ್ ಪಡೆದುಕೊಂಡ ಮುಬಾರಕ್. ಉಪವಿಭಾಗಾಧಿಕಾರಿಯಾಗಿ ಡಾಕ್ಟರ್ ಮೈತ್ರಿ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು.
ನಜೀರ್ ಸಾಹೇಬ್ರಿಗೆ, ಕೊತ್ತೂರು ಮಂಜಣ್ಣಗೆ, ಕೊತ್ತೂರು ಮಂಜಣ್ಣಗೆ, ಕೊತ್ತೂರು ಮಂಜಣ್ಣಗೆ.
ಫಸ್ಟು ನನ್ನೆಲ್ಲ ಪಾರ್ಟಿಯ ವರಿಷ್ಠರಿಗೆ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್.
ಅಂದ್ರೆ ಉದ್ದೇಶ ಏನು ನೀವು ಅಧ್ಯಕ್ಷ ಸ್ಥಾನಕ್ಕೆ?
ಉದ್ದೇಶ ನಾವು ನಗರ ಉದ್ಧಾರ ಆಗಬೇಕು ಸರ್, ಕಸ ಮುಕ್ತ ಆಗಬೇಕು. ನನ್ನೆಲ್ಲ ಅಕ್ಕ ತಂಗಿಯರಿಗೂ ಎಲ್ಲ ವಾರ್ಡ್ಗಳೆಲ್ಲ ಎಲ್ಲ ಕೆಲಸಗಳು ಚೆನ್ನಾಗಿ ಆಗಬೇಕು, ಎಲ್ಲ ಕೆಲಸಗಳು ಚೆನ್ನಾಗಿ ಮಾಡ್ತೀವಿ ಅನ್ನೋದು ಉದ್ದೇಶದಿಂದ ನಾವು ಇವಾಗ ಗೆದ್ದಿದ್ದೀವಿ ಸರ್.
ಅಂದ್ರೆ ಏನಾದ್ರು ಟಾರ್ಗೆಟ್?
ಕಸ ಮುಕ್ತ ಆಗಬೇಕು ಎಲ್ಲ. ನಾವು ನಮ್ಮ MLA ಸಾಹೇಬ್ರು ಇದ್ದಾರೆ, ನಜೀರ್ ಸಾಹೇಬ್ರು, ಎಲ್ಲರೂ ಸಹಕಾರದಿಂದ ನಾವೆಲ್ಲ ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಯಾಕೆ ಜಾಸ್ತಿ ಟೈಮ್
ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಸರ್. ಎಲ್ಲರನ್ನೂ ಇದ್ರಲ್ಲಿ ತಗೊಂಡು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ ಸರ್.
ಹೇಗೆ?
ನಾನೆಲ್ಲ ಎಲ್ಲರೂ ಸಪೋರ್ಟ್ ಇದ್ದಾರೆ ಸರ್. ನನ್ನ 35 ಜನ ಕೌನ್ಸಿಲರ್ಸು ಸಪೋರ್ಟ್ ಇದ್ದಾರೆ ಸರ್.
MLAಗಳು ಇದ್ದಾರೆ.
ಹಾಂ,
ಇನಾಮ್ನೆಸ್ ಅಂದ್ರೆ ಎಲ್ಲ ಸಪೋರ್ಟ್ ತಾನೆ.
ಎಲ್ಲರೂ ಸಪೋರ್ಟ್ ತಗೊಂಡು ನಾವು ಇವತ್ತು ಚುನಾಯಿತರಾಗಿದ್ದೀವಿ ಸರ್.